ಹಲೋ, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಕೇಳ್ತಿದ್ರ ಚಾರ್ಟ್ ಕೊಡಿ, ನೀವು ಸ್ಟೂಡೆಂಟ್ಗಳಿಗೆಲ್ಲ ಚಾರ್ಟ್ ಕೊಟ್ಟಿದ್ದೀರಲ್ಲ ಅದು ಅಂತ. ನಾನು ಇದನ್ನು ನನ್ನ ಸ್ಟೂಡೆಂಟ್ಗೋಸ್ಕರ ಮಾಡಿದ್ದಿದ್ದು. ನಾನು ಗೋಡೆಗೆ ಅಂಟಾಕಿದ್ದೀನಿ, ನೋಡ್ತಾ ಇರ್ಬೋದು, ಪ್ಲಾಸ್ಟರ್ ಹಾಕಿ. ನಿಮಗೂ ತುಂಬ ಜನ ಕೇಳ್ತಿದ್ರ ಯಾವ ರೀತಿ ಅಂತ, ಅದಕ್ಕೋಸ್ಕರ ತೋರಿಸ್ಬಿಡೋಣ. ಎಲ್ಲರಿಗೂ ಕ್ಲಾಸಿಗೆ ಸೇರ್ಕೊಳಕ್ಕೆ ಆಗಲ್ಲ, ತುಂಬ ದೂರ ಇರ್ತೀರ ಅಂಥವ್ರಿಗೋಸ್ಕರ ಅಷ್ಟೇ ಈ ಚಾರ್ಟನ್ನು ನಾನೇನು ಮಾಡಿದ್ದೀನಿ ನನ್ನ ಸ್ಟೂಡೆಂಟ್ಗೋಸ್ಕರ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ರತಿಯೊಂದು ಎದೆ ಸುತ್ತಳತೆಗೂ ಕೂಡ ನಾನು ಎಷ್ಟೆಷ್ಟು ನೆಕ್ಕು, ಶೋಲ್ಡರ್, ಆರ್ಮೋಲ್ ಎಲ್ಲ ತೊಗೊಬೇಕು ಅಂತ ನಾನು ಹೇಳಿದ್ದೀನಿ. ಅದೇ ಥರ ತೆಗೆದುಕೊಳ್ಳಿ, ಡ್ರಾಪ್ ಆಗಲ್ಲ. ನೀವು ದಾರ ಕಟ್ಟಲಿಲ್ಲ ಅಂದರೂ ಡ್ರಾಪ್ ಆಗಲ್ಲ, ಡಿಸೈನ್ ಹೊಲಿದ್ರೂ ಡ್ರಾಪ್ ಆಗಲ್ಲ, ಏನನ್ನ ಮಾಡ್ಕೊಳ್ಳಿ ಡ್ರಾಪ್ ಅಂತೂ ಆಗಲ್ಲ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಚೆಸ್ಟ್ ಎಷ್ಟಿರಬೇಕು, ಮತ್ತು ಬ್ಯಾಕ್ ನೆಕ್ ಎಷ್ಟಿರಬೇಕು, ಫ್ರಂಟ್ ನೆಕ್ ಎಷ್ಟಿರಬೇಕು, ಶೋಲ್ಡರ್ ಎಷ್ಟು ತೊಗೊಬೇಕು, ಅಂದರೆ ಭುಜ ಎಷ್ಟು ತೊಗೊಬೇಕು, ಆರ್ಮೋಲ್ ಎಷ್ಟು ತೊಗೊಬೇಕು, ಮತ್ತು ಬ್ಯಾಕ್ ನೆಕ್ ಬ್ರಾಡ್ ಯಾವುದು, ಬ್ಯಾಕ್ ನೆಕ್ ಬ್ರಾಡ್ ಅಂತ ಕೇಳ್ತೀರಾ ನೋಡಿ. ಇಲ್ಲಿ ಈ ಪಾರ್ಟಲ್ಲಿ ಇಲ್ಲಿ ಮೇಲ್ ಕಡಿಮೆ ತಗೊಂಡಿರ್ತೀವಿ, ಇಲ್ಲಿ ಇದು ಬ್ರಾಡ್ ಮಾಡೋದಕ್ಕೆ ನಾವು ಇಲ್ಲಿ ಎಕ್ಸ್ಟ್ರಾ ತಗೊತೀವಿ, ಇಲ್ಲಿಂದ ಇಲ್ಲಿಗೆ. ಇದನ್ನ ಬ್ರಾಡ್ ಮಾಡೋದು ಎಷ್ಟು, ಇದು ಫುಲ್ಲು ನೋಡಿ ಇಷ್ಟು ಬ್ರಾಡ್ ಮಾಡ್ಕೊಬೇಕು. ಮೇಲೆ ಕಡಿಮೆ ತಗೊಂಡಿರ್ತೀವಿ ನಾವು, ಇಲ್ಲಿ ಕೆಳಗಡೆ ಪಾರ್ಟಲ್ಲಿ ಜಾಸ್ತಿ ತಗೊಬೇಕು. ಅಂದರೆ ಕೆಳಗಡೆ ಎಲ್ಲಿ ಅಂದರೆ ಈ ಪಾರ್ಟಲ್ಲಿ ನೀವು ಡೀಪ್ ಎಷ್ಟು ತಗೊತೀರಾ, ಲಾಸ್ಟ್ ಎಂಡಿಂಗ್ನಲ್ಲಿ ಎಷ್ಟು ಬ್ರಾಡ್ ಮಾಡ್ಕೊಬೇಕು, ಬ್ರಾಡ್ ಮಾಡಿಕೊಂಡು ಶೇಪ್ ಕೊಟ್ಕೊಬೇಕು. ನೀವು ಯಾವುದೇ ಡಿಸೈನ್ ಮಾಡಿ, ಈ ಡಿಸೈನ್ ಆ ಡಿಸೈನ್ ಅಂತ ಏನಿಲ್ಲ. ಇಲ್ಲಿ ಬಂದು ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ನಾನು ಸೇಮ್ ತಗೊಂಡಿದ್ದೀನಿ, ಅಲ್ಲಿಗೆ 2.5ನೇ ತೆಗೆದುಕೊಂಡಿದ್ದೀನಿ ನೆಕ್ಕಿನಾಗಲ್ಲ. ಶೋಲ್ಡರ್ ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಆದರೆ ಬ್ಯಾಕಲ್ಲಿ ನಾನು ಏನು ಮಾಡಿದ್ದೀನಿ, ಒಂದು ಕಾಲು ತೆಗೆದುಕೊಳ್ಳಿ ನೋಡಿ, ಒಂದು ಕಾಲು ತೆಗೆದುಕೊಳ್ಳಿ. ಫ್ರಂಟ್ ನೆಕ್ ಬಂದು 2 ಇಂಚನ್ನು ತೆಗೆದುಕೊಳ್ಳಿ. ನಾನು ಇಲ್ಲಿ 2.5ಯನ್ನೇ ತೆಗೆದುಕೊಂಡಿದ್ದೀನಿ. ಕೆಲವರು ಏನಂತ ಕೇಳ್ತಾರೆ ಅಂದರೆ, ನೀವು 2 ಕಾಲು ಬೇಕಾದ್ರೂ ತೊಗೊಬೋದು, 2.5 ಬೇಕಾದರೂ ತೊಗೊಬೋದು, ಅದು ನಿಮಗೆ ಬಿಟ್ಟಿದ್ದು. ಅಥವಾ 2 ಇಂಚು ತಗೊಂಡಾಗ ತುಂಬ ಚಿಕ್ಕದಾಗುತ್ತೆ, ನೀವು ನೋಡಿಕೊಂಡು ಆಮೇಲೆ ಸ್ವಲ್ಪ ಟ್ರಿಮ್ ಮಾಡ್ಕೊಬೋದು. ಇಲ್ಲಾಂದರೆ 2 ಕಾಲು ತೆಗೆದುಕೊಳ್ಳಿ, ನಾರ್ಮಲಾಗಿ 2 ಕಾಲು ತೆಗೆದುಕೊಳ್ಳಿ, ಸರಿ ಹೋಗುತ್ತೆ. ಶೋಲ್ಡರ್ ಬಂದು ಭುಜ ಬಂದು ಏನು ಈ ಶೋಲ್ಡರ್ ಇದೆ ಇದು, ಇದನ್ನು ಬಂದು ನೋಡಿ ಇಲ್ಲಿ ಏನು ಶೋಲ್ಡರ್ ಇರುತ್ತೆ ಇದನ್ನು 3 ಇಂಚ್ ತೆಗೆದುಕೊಳ್ಳಿ, ಸರಿ ಹೋಗುತ್ತೆ. ಆರ್ಮೋಲ್ ಬಂದು ನಾನು 30, 30, 31ಗೆಲ್ಲ 5 ಇಂಚನ್ನು ಆರ್ಮೋಲ್ ತೆಗೆದುಕೊತೀನಿ, ಆವಾಗ ನೀಟಾಗಿ ಬರುತ್ತೆ. ಮತ್ತು ನಾವು 3 ಇಂಚ್ ತೆಗೆದುಕೊಂಡ್ರು ಕೂಡ ಫುಲ್ಲು ತೆಗೆದುಕೊಳಲ್ಲ. ಇಲ್ಲಿ ನೋಡಿ ಒಂದು ಕಾಲು ಇಂಚು ಒಳಗಡೆ ಏನು ಶೇಪ್ ಹಾಕ್ಕೊತೀವಿ ಆ ಥರ ಬರೋ ಥರ ನೋಡ್ಕೊತೀನಿ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ಕೆಳಗಡೆ ಇಳಿಸ್ಬೇಕು ನೀವು, ಏನು ಇರುತ್ತೆ ಇಲ್ಲಿ ಮಾತ್ರ ಏನೂ ಇಲ್ಲ ನೋಡಿ. ಈ ಪಾರ್ಟಲ್ಲಿ ಏನು ನಮ್ಮದು, ಸಾರಿ ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ದು ಏನು ಇದೆ, ನಮ್ಮದು ಏನು ಕೂಡುತ್ತೆ ಅಲ್ಲಿ ಯಾವುದೂ ಇಲ್ಲ. ಅಲ್ಲಿಂದ ಕೆಳಗಡೆಗೆ ನಾವೇನು ಮಾಡಿದ್ದೀವಿ, ಸ್ಲೋಪನ್ನು ಕೊಟ್ಕೊಂಡಿದ್ದೀವಿ. ಇದು 2 ಇಂಚಸ್ ಮಾರ್ಜಿನ್ಗೋಸ್ಕರ. ಬ್ಲೌಸ್ ಲೆಂತ್ ಏನಿರುತ್ತೆ ಅದಕ್ಕೆ ಪ್ಲಸ್ 2.5 ಎಕ್ಸ್ಟ್ರಾ ತೊಗೊಂಡ್ಕೊಳಕ್ಕೆ ಹೇಳ್ತೀನಿ. ಯಾವುದೇ ಬ್ಲೌಸ್ ಉದ್ದ ಇರಲಿ ಪ್ಲಸ್ 2.5. ನೋಡಿ ಇಲ್ಲಿ ಎಷ್ಟೆಷ್ಟು ಇದೆ ಅಂತಲೂ ಕೂಡ ಕೊಟ್ಟಿದ್ದೀನಿ ನಾನು. ಅಂದರೆ 30, 31 ಇದ್ದಾಗ 7 ಕಾಲು ಇರುತ್ತೆ, ಏನೋ ಇದು ಎದೆ ಸುತ್ತಳತೆ. ಹಂಗಾಗಿ ಸಾರಿ 7.5 ಅಥವಾ 7.75 ತೊಗೊಬೋದು ಅಂತ ಕೊಟ್ಟಿದ್ದೀನಿ ನಾನು. ಹೌದು, ಇದು ನಾಲ್ಕನೇ ಒಂದು ಭಾಗ ಏನು ಇರುತ್ತೆ ಚೆಸ್ಟು, ಅದರ ನಾಲ್ಕನೇ ಒಂದು ಭಾಗ 7.5, 30ಕ್ಕಾದರೆ 7.5 ಬರುತ್ತೆ, 31ಕ್ಕಾದರೆ 7.75 ಬರುತ್ತೆ. ಅದನ್ನು ನಾನು ನಾಲ್ಕನೇ ಒಂದು ಭಾಗ ಎಷ್ಟು ಬರುತ್ತೆ ಅನ್ನೋದನ್ನು ಇಲ್ಲಿ ಹೇಳಿದ್ದೀನಿ. ಅಂದರೆ 30 31 ಇದ್ದಾಗ 7.5, 30 ಇದ್ದಾಗ 7.5 ಬರುತ್ತೆ, 7.5 ತೊಗೊಬೇಕು. 31 ಇದ್ದಾಗ 7.75 ತೆಗೆದುಕೊಬೇಕು ನಾವು ಚೆಸ್ಟನ್ನು. ಬ್ಲೌಸ್ ಉದ್ದ ಬಂದು 13.5 ಇದೆ. ಅದಕ್ಕೆ ಇದು ಬಂದು 13.5 ಪ್ಲಸ್ 2.5 ಎಕ್ಸ್ಟ್ರಾ. ಅಂದರೆ ಬ್ಲೌಸ್ ಉದ್ದ ಏನಿರುತ್ತೆ ನಾನಿಲ್ಲ ಈ ಥರ ಹೇಳಿರ್ತೀನಿ. ಅಂದರೆ ಬ್ಲೌಸ್ ಉದ್ದ ಬಂದು 13, 13.5 ಇದೆ. ಈ 13.5 ಏನಿದೆ ಇಲ್ಲಿ 13.5 ಇಟ್ಕೊಂಡಿದ್ದೀನಿ. ಪ್ಲಸ್ ಎಷ್ಟು ಎಕ್ಸ್ಟ್ರಾ ತೊಗೊಬೇಕು ಫ್ರಂಟ್ ಪಾರ್ಟಲ್ಲಿ ಅಂತ ಹೇಳಿದ್ದೀನಿ, 2.5 ಎಕ್ಸ್ಟ್ರಾ ತೊಗೊಬೇಕು. ಅದನ್ನು ಟೋಟಲ್ ಆಗಿ ನಾವು ತೆಗೆದುಕೊಬೇಕಾಗಿರೋದು 16 ಇಂಚು ಅಂತಲೂ ಕೊಟ್ಟಿದ್ದೀನಿ. ನೆಕ್ ಬಂದು 2.5, ನೀವು 2.5 ಇಟ್ಕೊಳ್ಳಿ ಅಥವಾ ಎರಡು ಕಾಲು ಇಟ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ನೀಟಾಗಿ ಬ್ಯಾಕಲ್ಲಿ ಚೆನ್ನಾಗಿ ನಾವು ಫ್ರಂಟಲ್ಲಿ ಕಡಿಮೆ ಬ್ಯಾಕಲ್ಲಿ ಕಡಿಮೆ ತೊಗೊಂಡಿರ್ತೀವಿ, ಹಂಗಾಗಿ ಫ್ರಂಟಲ್ಲಿ ನೀವು ಹೆಚ್ಚಿಗೆ ತೆಗೆದುಕೊಳ್ಳಿ. ಅಲ್ಲಿ ಹಾಫ್ ಇಂಚು ನಮ್ಮದು ನೆಕ್ಕು ಮತ್ತು ಇಲ್ಲಿ ಏನು ಇರುತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗ್ಬಿಡುತ್ತೆ ಆಲ್ರೆಡಿ. ಹಂಗಾಗಿ ನೀವು ಎರಡೂವರೆನೇ ತೆಗೆದುಕೊಳ್ಳಿ ಅಥವಾ ಎರಡು ಕಾಲು ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಎರಡು ಕಾಲು ಕೂಡ ತೊಗೊಬೋದು ನೋಡಿ, ಎರಡು ಕಾಲು ಅಥವಾ 2.5 ತೆಗೆದುಕೊಳ್ಳಿ, ಏನು ತೊಂದರೆ ಆಗಲ್ಲ ಇದು. ಮತ್ತು ಶೋಲ್ಡರ್ 3 ಇಂಚು, 3 ಇಂಚು ತೆಗೆದುಕೊಂಡು ಒಂದು ಕಾಲು ಇಂಚು ಒಳಗಡೆ ತೊಗೊಬೇಕಾಗುತ್ತೆ. ಫ್ರಂಟ್ ಡೀಪ್ ಬಂದು 6.5 ಇಂಚಸ್ಸು, ಬ್ಯಾಕ್ ಆರ್ಮೋಲ್ ಬಂದು 5 ಇಂಚ್ ತೊಗೊಬೋದು, ಇಲ್ಲ 5.5 ಕೂಡ ತೊಗೊಬೋದು, ನಿಮಗೆ ಬಿಟ್ಟಿದ್ದು. ಬೆಲ್ಟ್ ಪಟ್ಟಿ ಬಂದು 3.5, 2.5, 3, ಅಂದರೆ ಇಲ್ಲಿ 3.5, 2.5, 3 ಇಂಚು ಅಂತ ಆ ಥರ ನಾನು ಹೇಳಿದ್ದೀನಿ. ಇಲ್ಲಿ ನೀವು ಏನು ಹಾಕೊತೀರ, ಇಲ್ಲಿ ಆ ಮುಕ್ಕಾಲು ಇಂಚು ನೋಡಿ, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಮತ್ತು ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು ನಾವು ತೆಗೆದು ಬಿಡ್ತೀವಿ, ಅದು ಬೇಡ. ಯಾಕಂದರೆ ಇಲ್ಲಿ ಸೆಂಟ್ರಲ್ ಮಾತ್ರ ನಾನು ಉಳಿಸ್ಕೊಂಡಿದ್ದೀನಿ. ಏನು ನಮ್ಮದು ಇದು ಚೆಸ್ಟ್ ಇರುತ್ತೆ ಅಲ್ಲಿ, ಇದನ್ನು ಬಿಟ್ಟು ಇಲ್ಲಾಂದರೆ ಇದು ಈ ಪಾರ್ಟ್ ತುಂಬ ದೊಡ್ಡದಾಗ್ಬಿಡುತ್ತೆ, ಈ ಪಾರ್ಟು ಕೂಡ ತುಂಬ ದೊಡ್ಡದಾಗ್ಬಿಡುತ್ತೆ ನಿಮಗೆ. ಅದು ಮ್ಯಾನೇಜ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಮುಕ್ಕಾಲು ಇಂಚು, ಇಲ್ಲಿ ಮುಕ್ಕಾಲು ಇಂಚು ತೆಗೆದ್ಬಿಟ್ಟು ಸೆಂಟ್ರಲ್ ಮಾತ್ರ ನಾವು ಉಳಿಸ್ಕೊತೀವಿ. ಆ ಥರ ಮಾಡ್ಕೊಳ್ಳಿ. ಬ್ಲೌಸು ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅಂತ ಬರುತ್ತೆ ಈ ರೀತಿ ಮಾಡ್ಕೊಂಡಾಗ. ಮತ್ತು ಬ್ಯಾಕ್ ನೆಕ್ಕು, ಈಗ ಬ್ಯಾಕ್ ನೆಕ್ ನೋಡಿ, ನೆಕ್ಕನ್ನು 1 ಇಂಚು ಅಥವಾ ಒಂದು ಕಾಲ್ವರೆಗೂ ನೀವು ತೆಗೆದುಕೊಬೋದು, ಅದು ನಿಮಗೆ ಬಿಟ್ಟಿದ್ದು. 1 ಇಂಚು ಅಥವಾ ಒಂದು ಕಾಲು ಆರಾಮಾಗಿ ತೊಗೊಬೋದು, ತೊಂದರೆ ಇಲ್ಲ. 1 ಇಂಚು ಅಥವಾ ಒಂದು ಕಾಲು ಇಂಚು. ಆದರೆ ಇಲ್ಲಿ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಇಲ್ಲಿಗಿಂತ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೇಕು. ಏನು ಇದನ್ನು ನೋಡಿ, ಇಲ್ಲಿ ಬ್ಲೌಸ್ ಉದ್ದ ಬಂದು 13.5 ಐತೆ, ಪ್ಲಸ್ 1 ಇಂಚು 14.5 ಕೊಟ್ಟಿದ್ದೀನಿ. ಅಂದರೆ ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ ಯಾವ ರೀತಿ ತೊಗೊಬೇಕು ಅಂತ ಹೇಳಿದ್ದೀನಿ. ಇಲ್ಲಿ ಶೋಲ್ಡರ್ ಕೂಡ ಇಲ್ಲಿ 3 ಇಂಚ್ ತೆಗೆದುಕೊಂಡಿದ್ದೀನಿ, ಕಾಲು ಇಂಚು ಒಳಗಡೆ ತೆಗೆದುಕೊಂಡಿದ್ದೀವಿ. ಇಲ್ಲಿ ನೆಕ್ಕು ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ ಏನಂದರೆ, ನೆಕ್ಕು ಕಡಿಮೆ ತಗೊಂಡಿರ್ತೀವಿ, ಯಾಕಂದರೆ 1 ಇಂಚು ಒಂದು ಕಾಲು ಇಂಚು ತೆಗೆದುಕೊಂಡಿರ್ತೀವಿ. ಶೋಲ್ಡರ್ 3 ಇಂಚು, ಅಂದರೆ ಟೋಟಲ್ 4 ಇಂಚು ಅಥವಾ ನಾಲ್ಕು ಕಾಲ್ವರೆಗೂ ಬರುತ್ತೆ ಇಲ್ಲಿ.
ಅಷ್ಟನ್ನು ಈ ಪಾರ್ಟಲ್ಲಿ ಇಟ್ಕೊಂಡ್ರೆ ತುಂಬ ನಿಮಗೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಪಾರ್ಟಲ್ಲಿ ಬೆನ್ನು ಏನು ಬ್ಯಾಕ್ ಇರುತ್ತೆ ತೋಳತ್ರ, ಅದಕ್ಕೇನು ಮಾಡಬೇಕು ನಾವು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹೆಚ್ಚಿಸ್ಕೊಂಡು ಆಮೇಲೆ ನೀವು ಶೇಪನ್ನು 1.25 ಇಂಚು ಶೇಪನ್ನು ಕೊಟ್ಕೊಳ್ಳಿ. ಆವಾಗ ನಿಮಗೆ ಈ ಪಾರ್ಟು ತುಂಬ ಚೆನ್ನಾಗಿ ಬ್ಯಾಕಲ್ಲಿ ಬರುತ್ತೆ. ಅಂದರೆ ಯಾವುದೇ ಒಂದು ರಿಂಕಲ್ಸ್ ಬರ್ದಲೆ, ಯಾವುದೇ ಒಂದು ಟೈಟ್ ಆಗ್ದಲೆ, ಕುಪ್ಪೆ ಬರ್ದಲೆ ನೀಟಾಗಿ ಬರಬೇಕು ಅಂದರೆ ಈ ರೂಲ್ಸನ್ನು ಫಾಲೋ ಮಾಡಿ. ಆವಾಗ ನೀಟಾಗಿ ಚೆನ್ನಾಗಿ ಕೂಡ ಬರುತ್ತೆ. ಈಗ ಇಲ್ಲಿ 2 ಇಂಚು ಮಾರ್ಜಿನ್ಗೆ ಅಂತ ನಾವು ಬಿಟ್ಕೊಬೇಕು. ಮತ್ತು ಬ್ಯಾಕಲ್ಲಿ ಏನು ಚೆಸ್ಟ್ ಇರುತ್ತೋ ಫ್ರಂಟಲ್ಲಿ ಇರೋ ಚೆಸ್ಟಿಗೆ ನಾವು ಹಾಫ್ ಇಂಚ್ ಆ್ಯಡ್ ಮಾಡ್ಕೊತೀವಿ ಲೂಸಿಂಗ್ ಅಂದ್ಬಿಟ್ಟು. ಆದರೆ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀವಿ. ಏನು ಎದೆ ಸುತ್ತಳತೆ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡಿಬಿಟ್ಟು ನಾವು ಇಡ್ತೀವಿ. ಚೆಸ್ಟ್ 7.5 ಅಥವಾ 7.75 ಇದ್ದಾಗ ನಾವೇನು ಮಾಡ್ತೀವಿ, ಹಾಫ್ ಇಂಚ್ ಕಡಿಮೆ ಮಾಡಿ 7 ಇಂಚನ್ನು ಇಲ್ಲಿಂದ ಇಲ್ಲಿಗೆ 7 ಇಂಚನ್ನು ತೆಗೆದುಕೊಬೇಕು. ಟೋಟಲ್ 7 ಇಂಚನ್ನು ತೆಗೆದುಕೊಂಡಿದ್ದೀನಿ ಇಲ್ಲಿಂದ ಇಲ್ಲಿಗೆ ನಾನು. 5 ಇಂಚ್ ಆರ್ಮೋಲು ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವೋ ಫ್ರಂಟಲ್ಲೂ ಕೂಡ ಅಷ್ಟೇ ತೊಗೊಬೇಕು. ಇಲ್ಲಿ 1.25 ಇಂಚು ಆರ್ಮೋಲ್ ಶೇಪ್ ತೆಗಿಯೋದಕ್ಕೆ, ಇಲ್ಲಿ 1 ಪಾಯಿಂಟು ಸ್ಲೋಪ್ ತೆಗಿಬೇಕು. ಇಲ್ಲಿ ಬಂದು ಮೇಲೆ ಒಂದು ಕಾಲಿದ್ರೆ ಇಲ್ಲಿ ಎರಡು ಕಾಲು ಅಥವಾ ಎರಡೂವರೆವರೆಗೂ ನೀವೇನು ಮಾಡ್ಬೋದು, ಬ್ರಾಡನ್ನು ತೊಗೊಬೋದು. ಆವಾಗಲೇ ನಿಮ್ಮದು ಶೇಪ್ ಚೆನ್ನಾಗಿ ಬರೋದು, ಇಲ್ಲಾಂದರೆ ವಿ ಥರ ಆಗ್ಬಿಡುತ್ತೆ. ಇಲ್ಲಿ 1 ಇಂಚು ಮಾರ್ಜಿನ್ಗೋಸ್ಕರ ಅಷ್ಟೇ. ಈ ರೀತಿ ನೀವು ಮಾಡ್ಕೊಳ್ಳಿ. ತೋಳು ಬಂದು ತೋಳು ಕಟ್ಟಿಂಗು ಕೂಡ ನಾನು ಇಲ್ಲೇ ಹಾಕಿದ್ದೀನಿ. ತೋಳಿನ ಉದ್ದ ಬಂದು ಎಷ್ಟಿದ್ದಾಗ ಉದ್ದ 8 ಇಂಚು. 8 ಇಂಚಿಗೆ ನಾವು ಎಷ್ಟು ತೊಗೊಬೇಕು, ಪ್ಲಸ್ 1 ಇಂಚು 9 ಇಂಚನ್ನು ತೆಗೆದುಕೊಬೇಕಾಗುತ್ತೆ. ಶೇಪ್ ಡೌನಿಂಗ್ ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಿಮ್ಗೆ ಅನ್ಸ್ಬೋದು ಸ್ಲೋಪ್ ಜಾಸ್ತಿ ಆಯ್ತಂತಲ್ಲ ಇಲ್ಲಿ ಅಂತ ಅನಿಸ್ಬಹುದು, ಆದರೆ ಏನಿಲ್ಲ. ಇಲ್ಲಿ ನಾನು 3 ಇಂಚನ್ನು ಡೌನಿಂಗ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಆರ್ಮೋಲ್ ಅವ್ರದ್ದು ಏನು ಶೇಪ್ ಇರುತ್ತೆ, ನಾನು ಶೇಪ್ ಹಾಕಿದ್ದೀನಿ ಅಷ್ಟೇ, ಇಲ್ಲಿ ಯಾವ ಅಳತೆಗೂ ಗೊತ್ತಿಲ್ಲ. ನಿಮ್ಮದೇನು ಅವ್ರದ್ದು ಕಂಕ್ಳು ರೌಂಡ್ ಇರುತ್ತೆ ಅದರಲ್ಲಿ ಅರ್ಧ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಬಂದು 1 ಇಂಚ್ ಮಾರ್ಜಿನ್ಗೋಸ್ಕರ, 2 ಇಂಚು ಮಾರ್ಜಿನ್ಗೋಸ್ಕರ ಇಲ್ಲಿ shape, front shape back shape ತೆಗ್ದಿದ್ದೀನಿ. ಈ ರೀತಿ ಮಾಡ್ಕೊಳೋದ್ರಿಂದ ಇಲ್ಲಿ ನಾನು ಈಗ ಡೀಟೇಲಾಗಿ ಹೇಳತ್ತಾ ಹೋಗ್ತೀನಿ. ನಾನು ಇಲ್ಲಿ ಏನು ಹೇಳಿದ್ದೀನಿ ಒಂದು ಅಳತೆದು, ಇಲ್ಲಿ ಪ್ರತಿಯೊಂದು ಕೂಡ ನೀವು ಏನು ಮಾಡ್ಬೋದು, ಇಲ್ಲಿ ಬ್ರಾಡ್ ನೋಡಿ, ಇಲ್ಲಿ ಬ್ರಾಡ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಾನು ಬ್ರಾಡ್ 2 ಕಾಲು ಅಥವಾ ಎರಡೂವರೆಗೆ ಹೇಳಿದ್ದೀನಿ. ಇದು ಈ ಪಾರ್ಟ್ ಬಂದು ಅದನ್ನು ತಿಳ್ಕೊಳ್ಳಿ. ಪ್ರತಿಯೊಂದು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ, ದಯವಿಟ್ಟು ಏನೂ ಅರ್ಥ ಆಗಲ್ಲ. ಸ್ಕಿಪ್ ಮಾಡದೆ ನೋಡಿ, ಅವಾಗ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹೇಳ್ತಾ ಇದ್ದೀನಿ ಏನಪ್ಪ ಅಂತಂದರೆ 30, 31, 32 ಇದ್ದಾಗ ನಮ್ಮ ಇದೇನಿರುತ್ತೆ ಅದು 7.5 ಬರುತ್ತೆ ಅಥವಾ 7.75 ಬರುತ್ತೆ, ಅದು ಸುತ್ತ ಇರುತ್ತೆ. ಬ್ಯಾಕ್ ನೆಕ್ ಬಂದು ಒಂದು ಕಾಲು ತೆಗೆದುಕೊಳ್ಳಿ. ನೆಕ್ ಕತ್ತೆಂತ ಸ್ಟಾರ್ಟಿಂಗ್ನಲ್ಲಿರುತ್ತೆ ಅದು.
ಇದು ಫ್ರಂಟ್ ನೆಕ್ ಬಂದು 2 ಇಂಚಸ್ಸು ಅಥವಾ ಎರಡು ಕಾಲ್ವರೆಗೂ ಹೋಗ್ಬೋದು. ಎರಡು ಕಾಲ್ವರೆಗೂ ಹೋಗಿ ಫ್ರೆಂಡ್ಸ್, ಎರಡು ಅಂದರೆ ತುಂಬ ಚಿಕ್ಕದಾಗ್ಬಿಡುತ್ತೆ, ಎರಡು ಕಾಲ್ವರೆಗೂ ಹೋಗ್ಬೋದು. ಇದು ಅಷ್ಟೇ ಎರಡು ಕಾಲ್ವರೆಗೂ ಅಥವಾ ಎರಡೂವರೆ ಕೂಡ ತೊಗೊಬೋದು, ಅದು ನಿಮಗೆ ಬಿಟ್ಟಿದ್ದು. ಫ್ರಂಟಲ್ಲಿ ಕೆಲವರು ಬ್ರಾಡ್ ಕೇಳ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಬಂದು ಒಂದು ಕಾಲು ನೆಕ್ಕಿನ ಅಗಲ ಮೇಲ್ಗಡೆ ಬ್ಯಾಕ್ ನೆಕ್ಕು ಇಲ್ಲಿ ಕೊಟ್ಟಿದ್ದೀನಿ ನೋಡ್ಬೋದು. ಬ್ಯಾಕ್ ನೆಕ್ ಅಂತ ಕೊಟ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ, ಫ್ರಂಟ್ ನೆಕ್ ಅಂತ ಕೊಟ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ. ಎರಡು ಕಾಲ್ವರೆಗೂ ತಗೊಬೋದು. ಶೋಲ್ಡರ್ ನನಗೇನು 3 ಇಂಚ್ ಇಟ್ಕೊಂತೀರಾ, ಅದ್ರಲ್ಲಿ ಆ ಕಾಲು ಇಂಚ್ ಒಳಗಡೆ ತಗೊಂಡೋಗಿ ಕೇಳಿದ್ದೀನಲ್ಲ, ಆ ಥರ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಕಂಕ್ಳು ಬಂದು 5 ಇಂಚು. ಮತ್ತು ಇಲ್ಲಿ ಬ್ರಾಡ್ ಎರಡು ಕಾಲು ಅಥವಾ ಎರಡೂವರೆವರೆಗೂ ನೀವು ಕೆಳಗಡೆ ಏನು ಶೇಪ್ ತೆಗಿಯೋದಕ್ಕೆ ಏನು ಡಿಸೈನ್ ಆಗಿರ್ಬೋದು, ಯು ಆಗಿರ್ಬೋದು, ಏನೇ ಆಗಿರ್ಬೋದು, ಎರಡೂವರೆ ಬ್ರಾಡ್ ಕೊಟ್ಕೊಳ್ಳಿ. ಕೆಳಗಡೆ ಬ್ಯಾಕಲ್ಲಿ ಮಾತ್ರ ಬ್ಯಾಕ್ ನೆಕ್ ನೋಡಿ, ಇಲ್ಲಿ ಬ್ಯಾಕ್ ನೆಕ್ಕು ಬ್ರಾಡ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ 33 ಮತ್ತು 34 ಎದೆ ಸುತ್ತಳತೆ ಇದ್ದಾಗಲೂ ಅಷ್ಟೇನೆ ಒಂದು ಬ್ಯಾಕ್ ನೆಕ್ಕಲ್ಲಿ ಒಂದೂವರೆವರೆಗೂ ಹೋಗ್ಬೋದು, ಏನು ತೊಂದರೆ ಇಲ್ಲ. ಈ ನೀಟಾಗಿ ಬರುತ್ತೆ, ಡ್ರಾಪ್ ಏನೂ ಆಗಲ್ಲ. ನೀವು ಡೋರಿ ಕೊಡಲೇಬೇಕು ಅಂತ ಏನಿಲ್ಲ, ಡೋರಿ ಕೊಡಲಿಲ್ಲ ಅಂದರೂ ಕೂಡ ನೀಟಾಗಿ ಟೈಟಾಗಿ ಕೂರುತ್ತೆ, ಆಯಿತಾ. ಎರಡು ಕಾಲು ನೆಕ್ಕನ್ನು ನೀವು ಫ್ರಂಟ್ ನೆಕ್ ಎರಡು ಕಾಲು ತೊಂಬೋದು, ಎರಡೂವರೆವರೆಗೂ ಹೋಗ್ಬೋದು. ಅದರಲ್ಲಿ ನಿಮ್ಮ ಚಾಯ್ಸು, ಏನು ಎರಡು ಕಾಲು ಇಟ್ಕೊಬೋದು, ಎರಡೂವರೆ ಕೂಡ ಇಟ್ಕೊಬೋದು. ಶೋಲ್ಡರ್ ಮತ್ತೆ 3 ಇಂಚ್ಗೆ ಹೋಗ್ತಾ ಇದ್ದೀನಿ. 3 ಇಂಚು ಅಂದರೆ ಹತ್ತತ್ರ ಎರಡು ಮುಕ್ಕಾಲು, ಶೇಪ್ ತೆಗ್ದಾಗ ಎರಡು ಮುಕ್ಕಾಲೇ ಬರುತ್ತೆ. ಆದರೆ ನಿಮಗೆ ಎರಡು ಮುಕ್ಕಾಲು ತೆಗೆದಾಗ ಮತ್ತೆ ಹಿಂಗೆ ಶೇಪ್ ಹಾಕ್ತೀರಾ ಅನ್ನೋ ಕಾರಣಕ್ಕೆ, ಶೇಪ್ ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ 3 ಇಟ್ಕೊಂಡು ಶೇಪನ್ನು ಕರೆಕ್ಟಾಗಿ ಹಾಕಿ. ಮತ್ತು ಇಲ್ಲಿ ಕಂಕ್ಳು ಬಂದು ಕಂಪಲ್ಸರಿ ನೀವು 5.5 ತೊಗೊಂಡ್ಲೇಬೇಕು ಇಷ್ಟಕ್ಕೆಲ್ಲ, ಇಲ್ಲಾಂದ್ರೆ ನೀಟಾಗಿ ಬರಲ್ಲ. ಇದು ಅಷ್ಟೇ ಬ್ಯಾಕಲ್ಲಿ ಏನು ಬ್ರಾಡ್ ತೆಗಿತೀರಾ 2.5 ತೊಗೊಬೋದು ಅಥವಾ ಎರಡು ಮುಕ್ಕಾಲು ತೊಗೊಬೋದು. 2.5 ಕರೆಕ್ಟು, ಓಕೆ, 2.5 ಕರೆಕ್ಟಾಗಿ ಬರುತ್ತೆ. ಎರಡು ಮುಕ್ಕಾಲು ನೀವೇನು ಮಾಡ್ಬೋದು, 35, 36ಗೆಲ್ಲ ನೀವು ಅಷ್ಟಕ್ಕೆ ಹೋಗ್ಬೋದು, ಎರಡು ಮುಕ್ಕಾಲ್ವರೆಗೂ ಹೋಗ್ಬೋದು ಅಥವಾ 3 ಇಂಚ್ವರೆಗೂ ಕೂಡ ನೀವು ಹೋಗ್ಬೋದು, ತೊಂದರೆ ಇಲ್ಲ. 35, 36 ಬಂದಾಗ ಒಂದು ಮುಕ್ಕಾಲು ಅಥವಾ ಟೂ ಅಂಡ್ ಇದು ಬ್ಯಾಕ್ ನೆಕ್ಕು ಬಂದು ಒಂದು ಮುಕ್ಕಾಲ್ವರೆಗೂ ಹೋಗ್ಬೋದು, ತೊಂದರೆ ಇಲ್ಲ, ಒಂದು ಮುಕ್ಕಾಲ್ವರೆಗೂ ಹೋಗಿ. ಮತ್ತು ಇದು ಬಂದು ಎರಡೂವರೆ, ಫ್ರಂಟ್ ನೆಕ್ ಬಂದು ಎರಡೂವರೆಗೆ ಹೋಗಿದ್ದೀನಿ, ಎರಡೂವರೆ ಕಂಪಲ್ಸರಿ. ಶೋಲ್ಡರ್ ನಾನು ಜಾಸ್ತಿ ಇಡಲ್ಲ ಗೊತ್ತು, 3 ಇಂಚು. ಮತ್ತು ಇದು 5.5 ಇಡ್ಬೋದು ಅಥವಾ ಐದು ಮುಕ್ಕಾಲು, ಐದು ಮುಕ್ಕಾಲ್ವರೆಗೂ ನೀವು ಹೋಗ್ಬೋದು, ತೊಂದರೆ ಇಲ್ಲ. 36ಗೆಲ್ಲ ನೀವು ಐದು ಮುಕ್ಕಾಲ್ವರೆಗೂ ಹೋಗಿ, ಆವಾಗ ನಿಮಗೆ ಚೆನ್ನಾಗಿ ಫಿನಿಶಿಂಗು ಕೂಡ ಬರುತ್ತೆ. ನಾನು ಕೆಲವ್ರಿಗೆ 36ಗೆಲ್ಲ 6 ಇಂಚಸ್ವರೆಗೂ ಹೋಗಿದ್ದೀನಿ, ಐದು ಮುಕ್ಕಾಲು ಹೋಗಿ. ಇಲ್ಲಿ ಬಂದು ಎರಡು ಮುಕ್ಕಾಲು. ನಾನು ಇನ್ನೊಂದು ಹೇಳಬೇಕು, ಬ್ಯಾಕು ಮತ್ತು ಫ್ರಂಟು ಏನಿರುತ್ತೆ 1 ಇಂಚು ಅಥವಾ ಒಂದು ಕಾಲು ಇಂಚು ಬ್ರಾಡ್ಗೆ ವೇರಿಯೇಷನ್ ಬರೋ ಥರ ನೋಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ಅವಾಗ. ಇದು 37, 38ಗೆಲ್ಲ 2 ಇಂಚ್ ಬ್ಯಾಕ್ ನೆಕ್ 2 ಇಂಚ್ ಇಟ್ಕೊಳ್ಳಿ, ತೊಂದರೆ ಇಲ್ಲ, ಆರಾಮಾಗಿ ಬರುತ್ತೆ, ಏನು ಡ್ರಾಪ್ ಆಗಲ್ಲ. ಮತ್ತು ಎರಡೂವರೆ ಫ್ರಂಟ್ ನೆಕ್ ಎರಡೂವರೆ ತೊಗೊಬೋದು. ಶೋಲ್ಡರ್ ಮತ್ತೆ 3 ಇಂಚು, ಕಂಕ್ಳು ಬಂದು ಆರ್ಮೋಲ್ ಬಂದು 6 ಇಂಚ್ವರೆಗೂ ತೊಗೊತೀನಿ. ಮತ್ತು ಬ್ರಾಡ್ ಕೆಳಗಡೆ ಬ್ರಾಡ್ ಬಂದು 3 ಇಂಚನ್ನು ತೊಗೊಬೋದು, ಚೆನ್ನಾಗಿ ಬರುತ್ತೆ. 39, 40ಗೂ ಅಷ್ಟೇನೆ ಸೇಮ್. ನಾನು ಬ್ಯಾಕ್ ನೆಕ್ ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಹೇಳೋದೇ ಇಲ್ಲ, ಯಾಕಂದರೆ ಹೆಚ್ಚಿಗೆ ಏನಾದರೂ ತೆಗೆದ್ರೆ ಬ್ಯಾಕಲ್ಲಿ ನೆಕ್ಕು ನೀವು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಡೋರಿ ಹಾಕಿದ್ರೆ ಓಕೆ, ನಾನು ಡಿಸೈನ್ಗೆಲ್ಲ ಎರಡೂವರೆನೇ ಕಟ್ ಮಾಡ್ಕೊತೀನಿ, ಆದರೆ ಡಿಸೈನ್ ಇಲ್ಲ ಅಂದಾಗ 2 ಇಂಚೇ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ.
ಆಯಿತಾ? ಮತ್ತು 2.5 ಫ್ರಂಟ್ ನೆಕ್ 2.5, ಕಾಮನ್ ಆಗಿ ನಾನು 2.5ನೇ ತೆಗಿತೀನಿ. 41, 42, 43 ಇಷ್ಟಕ್ಕೆಲ್ಲ 2.75ವರೆಗೂ ಹೋಗ್ತೀನಿ ನಾನು. ಇಲ್ಲೂ ಕೂಡ ಅಷ್ಟೇನೆ 2.75ವರೆಗೂ ನೀವೇನು ಮಾಡ್ಬೋದು, ಫ್ರಂಟ್ ನೆಕ್ಕನ್ನು ತೊಗೊಬೋದು, ತೊಂದರೆ ಇಲ್ಲ. ಕೆಲವೊಂದು ಸಲ ನಾನು ತುಂಬ ನೆಕ್ ಅಗಲ ಬೇಕು ಅನ್ನೋರಿಗೆ 3 ಇಂಚ್ವರೆಗೂ ಕೂಡ ತಗೊಂಡಿದ್ದೀನಿ. ಯಾಕಂದರೆ ಡ್ರಾಪ್ ಏನಾಗಲ್ಲ, ಶೋಲ್ಡರ್ ಚಿಕ್ಕದು ಮಾಡಿಕೊಂಡು ಇನ್ನೂ ಶೋಲ್ಡರ್ ಚಿಕ್ಕದು ಮಾಡಿಕೊಂಡು ಆರಾಮಾಗಿ ತೊಗೊಬೋದು ನೀವು. ನಾವೇನೇ ಶೋಲ್ಡರ್ ಚಿಕ್ಕದು ಮಾಡ್ಕೊಂಡ್ರು ಕೂಡ ಆರ್ಮೋಲಲ್ಲಿ ಏನು ಶೇಪ್ ಹಾಕ್ತೀವಿ, ಎಲ್ ಶೇಪು, ಅದರಲ್ಲಿ ಹೆಚ್ಚಿಸ್ಕೊಳ್ಳೋದನ್ನು ಮರಿಬೇಡಿ, ಆಯಿತಾ? ಇದು ಅಷ್ಟೇ ಕಂಕ್ಳು 6.5, 42ಗೆಲ್ಲ 6.5, 6 ಕಾಲು 6.5ವರೆಗೂ ಹೋಗಿ ಫ್ರೆಂಡ್ಸ್, ಏನು ತೊಂದರೆ ಆಗಲ್ಲ. ಮತ್ತು 3 ಕಾಲು 3.5ವರೆಗೂ ನೀವು ಬ್ರಾಡನ್ನು ತೊಗೊಬೋದು. 43, 44ಗೂ ಅಷ್ಟೇನೆ. ಇದರಲ್ಲಿ ಒಂದು ಪಾಯಿಂಟ್ ಜಾಸ್ತಿ ತೊಗೊಬೋದು, ಒಂದು ಪಾಯಿಂಟ್ ಕಡಿಮೆ ತೊಗೊಬೋದು. ತುಂಬ ಜಾಸ್ತಿ ವೇರಿಯೇಷನ್ ಎಲ್ಲ ಬೇಡ, ಒಂದೊಂದು ಪಾಯಿಂಟು ಅಥವಾ ಕಾಲು ಇಂಚು ವೇರಿಯೇಷನ್ ಆದರೆ ಏನೂ ತೊಂದರೆ ಆಗಲ್ಲ. ನೆಕ್ಕಲ್ಲಿ ಮಾತ್ರ ಯಾವುದೇ ವೇರಿಯೇಷನ್ ಮಾಡ್ಕೊಬೇಡಿ. ಆರ್ಮೋಲು ಮತ್ತು ಬ್ಯಾಕ್ ನೆಕ್ ಬ್ರಾಡಲ್ಲಿ ಮಾತ್ರ ನೀವು ವೇರಿಯೇಷನ್ ಮಾಡ್ಕೊಬೋದು, ಅದರಲ್ಲಿ ಮಾತ್ರ ಚಾನ್ಸಸ್ ಐತೆ, ಇನ್ಯಾವುದಕ್ಕೂ ಚಾನ್ಸಸ್ ಇಲ್ಲ. ಇಲ್ಲಿ 43, 44ಗೆಲ್ಲ ನಾನು ಬ್ಯಾಕಲ್ಲಿ 2 ಕಾಲ್ವರೆಗೂ ಹೋಗಿದ್ದೀನಿ, ಅಬ್ಸರ್ವ್ ಮಾಡಿ. ಮತ್ತು front neck, back neck, front neck ಬಂದು 2.75 ತೊಗೊಂಡಿದ್ದೀನಿ. ಶೋಲ್ಡರ್ ಬಂದು 3.5 ತೆಗೆದುಕೊಂಡಿದ್ದೀನಿ. 3 ಕಾಲು ಇಟ್ಕೊಬೋದು, 3.5 ಇಟ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಆರ್ಮೋಲ್ ಬಂದು 6.5, 6.75ವರೆಗೂ ಕೂಡ ನೀವು ಹೋಗ್ಬೋದು, ತೊಂದರೆ ಇಲ್ಲ. 6.5 ಇಟ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು ಬ್ರಾಡ್ ಬಂದು 3.5 ಇಂಚಸ್ಸು. ಇದು 45, 46ಗೂ ಅಷ್ಟೇ 2 ಕಾಲೇ. ನೆಕ್ಕನ್ನು ನಾನು ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಲ್ಲ, 2 ಕಾಲಿಗೆ ಹೋಗ್ಬೋದು, ಇಲ್ಲ 2.5 ಕೂಡ ನೀವು ತೊಗೊಬೋದು, ಅದು ನಿಮಗೆ ಬಿಟ್ಟಿದ್ದು. 2 ಇಟ್ಕೊಬೋದು, 2.5ನೂ ಕೂಡ ಇಟ್ಕೊಬೋದು, 2 ಕಾಲು ಕೂಡ ನೀವು ಇಟ್ಕೊಬೋದು ಬ್ಯಾಕಲ್ಲಿ. ಮತ್ತು ಇದು ಬಂದು ಫ್ರಂಟ್ ನೆಕ್ ಬಂದು ಇದು 2.75 ಇಟ್ಕೊಬೋದು, ಇಲ್ಲ 3 ಇಂಚು ಇಟ್ಕೊಬೋದು, ಏನು ತೊಂದರೆ ಆಗಲ್ಲ, ಡ್ರಾಪ್ ಆಗುತ್ತಾ ಖಂಡಿತ ಇಲ್ಲ. 2.75, 3 ಇಂಚು ಎರಡರಲ್ಲಿ ಯಾವ್ದಾನ ಒಂದು ಚಾಯ್ಸ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಇದು ಏನಂದರೆ ಇನ್ನೊಂದು ಹೇಳಬೇಕು, ಕೆಲವ್ರಿಗೆ ಭುಜ ಚಿಕ್ಕದಿರುತ್ತೆ, ಕೆಲವ್ರಿಗೆ ಭುಜ ದೊಡ್ಡದಿರುತ್ತೆ, ಅದು ನೋಡಿಕೊಂಡು ನೀವು ಇವೆರಡರಲ್ಲೊಂದು ಚಾಯ್ಸನ್ನು ಮಾಡ್ಕೊಳ್ಳಿ. ಮತ್ತು ಶೋಲ್ಡರ್ 3.5 ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಶೋಲ್ಡರ್ ತೊಗೊಬಾರ್ದು, ಯಾಕಂದರೆ ಶೋಲ್ಡರ್ ಜಾಸ್ತಿ ಆದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಮತ್ತು ಏನು 3 ಕಾಲು ತೊಗೊಬೋದು, 3.5ನೂ ಕೂಡ ತೊಗೊಬೋದು ಶೋಲ್ಡರು. 6.75ವರೆಗೂ ನಾವೇನು ಮಾಡ್ಬೋದು, ಆರ್ಮೋಲನ್ನು ತೆಗೆದುಕೊಬೋದು. ಮತ್ತು ಇಲ್ಲಿ ನಾನು ಕೆಳಗಡೆ 4 ಇಂಚ್ವರೆಗೂ ಹೇಳಿದ್ದೀನಿ, ನೋಡಿ ಟ್ರೈ ಮಾಡಿ. 4 ಇಂಚು ಬ್ರಾಡ್ ಬಂದಾಗ ಆರ್ಮೋಲ್ ಏನು ಕಂಕ್ಲಿ ಶೇಪ್ ಇರುತ್ತೆ ಅದು ಕರೆಕ್ಟಾಗಿ ಬಂತು ನೋಡಿ. ಈ ಪಾರ್ಟ್ ಏನಿದೆ ಇದು ನೀಟಾಗಿ ಬಂತು ಅಂದರೆ ಮಾತ್ರನೇ 4 ಇಂಚ್ ತಗೊಳ್ಳಿ, ಇಲ್ಲಾಂದರೆ ತಗೊಳಕ್ಕೆ ಹೋಗಬೇಡಿ. 47, 48ಗೆಲ್ಲ ನಾನಿಲ್ಲಿ 2.5 ಬ್ಯಾಕ್ ನೆಕ್ ತೆಗೆದುಕೊಂಡಿದ್ದೀನಿ, 3 ಇಂಚು ಫ್ರಂಟ್ ನೆಕ್ ತೆಗೆದುಕೊಂಡಿದ್ದೀನಿ, ಶೋಲ್ಡರ್ ಬಂದು 4 ಇಂಚಸನ್ನು ತೆಗೆದುಕೊಂಡಿದ್ದೀನಿ, ಕಂಕ್ಳು ಬಂದು 7 ಇಂಚನ್ನು ತೆಗೆದುಕೊಂಡಿದ್ದೀನಿ, 4 ಇಂಚು ಬ್ರಾಡನ್ನು ತೆಗೆದುಕೊಂಡಿದ್ದೀನಿ. 50ಗೂ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೀವು ಎದೆ ಸುತ್ತಳತೆ ಒಂದೇ ಚೇಂಜಸ್ ಆಗೋದಿಲ್ಲ, ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ.
ಇದರೊಳಗೆ ನನಗೆ ಏನು ಗೊತ್ತು ಅದನ್ನು ನಾನು ಹೇಳಿದ್ದೀನಿ. ಇದರೊಳಗೆ ಕೆಲವೊಂದು ಚಿಕ್ಕ ಚಿಕ್ಕ ಪಾಯಿಂಟ್ಗಳು ಮಾತ್ರ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ ಹೊರತು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಇದನ್ನು ನೀವು ಸ್ಕ್ರೀನ್ಶಾಟ್ ತಗೊಂಡು ಅಥವಾ ಇದರಲ್ಲಿ ಏನಿದೆ ಅದನ್ನು ಬರೆದು ನೀವು ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ನಿಮಗೆ ಒಂದು ಅಂದಾಜು ಬರುತ್ತೆ, ಇಷ್ಟು ಇಡ್ಬೋದಾ ಇಷ್ಟು ಇಡ್ಬೋದಾ ಅಂತ. ದಯವಿಟ್ಟು ಅದನ್ನು ಫಾಲೋ ಮಾಡಿ. ನಿಮಗೊಂದು ಏನಾಗುತ್ತೆ, ಒಂದು ಇದು ಸಿಗುತ್ತೆ, ನಾಲೆಡ್ಜ್ ಸಿಗುತ್ತೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.